ಬೇಸಿಗೆಯಿಂದ ಬಚಾವಾಗಲು ಜ್ಯೂಸ್ಗಳ ಮೊರೆ ಹೋದ ಜನ, ಭಾರಿ ಬೇಡಿಕೆಯಿಂದಾಗಿ ಗಗನಕ್ಕೇರಿದ ನಿಂಬೆಹಣ್ಣಿನ ಬೆಲೆ. ಹೌದು, ಬೇಸಿಗೆಯ ಬಿಸಿಗಾಳಿ ಹಾಗೂ ಉಷ್ಣ ದಿನದಿಂದ ದಿನಕ್ಕೆ ಹೆಚ್ಚುತ್ತಾಗಿದ್ದು, ಬಿಸಿಲಿನ ತಾಪಕ್ಕೆ ಜನರು ಜ್ಯೂಸ್ ಪಾನಕಗಳ ಮೊರೆ ಹೋಗ್ತಿದ್ದಾರೆ. ಇದರಿಂದ ಮಾರುಕಟ್ಟೆಯಲ್ಲಿ ಆಪಲ್ಗಿಂತಲೂ ನಿಂಬೆಹಣ್ಣಿಗೆ ಹೆಚ್ಚಿನ ಬೇಡಿಕೆ ಹರಿದು ಬರ್ತಿದೆ. ಹೌದು, ಬೇಸಿಗೆಯ ಬಿಸಿ ತಡೆದುಕೊಳ್ಳಲಾಗದೆ ಜನ ದೇಹವನ್ನ ತಂಪಾಗಿಡಲು ಪರದಾಡ್ತಿದ್ದಾರೆ. ಇದರಿಂದ ನಿಂಬೆಹಣ್ಣಿನ ಪಾನಕ, ಜ್ಯೂಸ್ಗಳಿಗೆ ಬೇಡಿಕೆ ಹೆಚ್ಚುತ್ತಿದ್ದು, ನಿಂಬೆಹಣ್ಣಿನ ಬೆಲೆಯು ಆಪಲ್ ಬೆಲೆಯನ್ನೇ ಮೀರಿಸಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಆಪಲ್ ಪ್ರತಿ ಕೆಜಿಗೆ ಸರಾಸರಿ ನೂರ ಎಂಬತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದ್ರೆ, ನಿಂಬೆಹಣ್ಣಿನ ಬೆಲೆ ಪ್ರತಿ ಕೆಜಿಗೆ ಇನ್ನೂರು ರೂಪಾಯಿ ದಾಟಿದೆ. ಈ ಕುರಿತು ಗ್ರಾಹಕರಾದ ಶಶಿಕುಮಾರ್ ಹೇಳಿದ್ದು ಹೀಗೆ.
ಸರ್, ಇದು ಏನಾಗುತ್ತೆ, ಈ ಸಮ್ಮರ್ ಬಂದರೆ ಊಟಕ್ಕಿಂತ ಜಾಸ್ತಿ ಜ್ಯೂಸೇ ಯೂಸ್ ಮಾಡೋದು ಜಾಸ್ತಿ. ನೀರು, ಜ್ಯೂಸು, ಇನ್ನು ಊಟ ಸೇರೋದಿಲ್ಲ.
ಬಿಸಿಲು ಯಾವ ರೀತಿ ಇದೆ ಈ ವರ್ಷ?
ಸ ಈ ವರ್ಷ ಅಂತಂದರೆ ಮ ಭಾಳ ಮೊದಲಕ್ಕಿಂತ ಇದು ಈ ಭಾಗ ಜಾಸ್ತಿ ಜಾಸ್ತಿ ಇದೆ, ಇನ್ನೂ ಟೂ ಪರ್ಸೆಂಟ್ ಜಾಸ್ತಿ ಇದೆ. ಹೇಳೋಕ್ಕಾಗ್ದಿರ ಸುಮ್ಮನೆ ಬಂದು ನಾವು ಜ್ಯೂಸು ಗೀಸು ನೀರು ಏನೋ ಇದು ಇದು ಮಾಡ್ತಾಯಿದ್ರಿ.
ಇನ್ನು ಬಿಸಿಗಾಳಿ ಹಾಗೂ ಉಷ್ಣದಿಂದ ಹೊರಬರಲು ಜನ ವಿವಿಧ ಬಗೆಯ ತಂಪಾದ ಹಣ್ಣಿನ ಜ್ಯೂಸ್ಗಳಿಗೆ ಮೊರೆ ಹೋಗ್ತಿದ್ದಾರೆ. ಇದರಲ್ಲಿ ನಿಂಬೆಹಣ್ಣಿಗೆ ಹೆಚ್ಚಿನ ಬೇಡಿಕೆ ಹರಿದು ಬರ್ತಿದ್ದು, ವಿಧಿಯಿಲ್ಲದೆ ಗ್ರಾಹಕರು ದುಬಾರಿ ಬೆಲೆ ತೆತ್ತು ನಿಂಬೆಹಣ್ಣು ಖರೀದಿ ಮಾಡ್ತಿದ್ದಾರೆ. ಈ ಕುರಿತು ಜ್ಯೂಸ್ ಮಾರಾಟಗಾರರಾದ ವೆಂಕಟೇಶ್ವಲು ಹೇಳಿದ್ದು ಹೀಗೆ.
ನಿಂಬೆಹಣ್ಣು ಪ್ರತಿ ವರ್ಷ ಇದ್ದಂಗೆ ಈ ವರ್ಷವೂ ಸಮ್ಮರಲ್ಲಿ ಶಿವರಾತ್ರಿಯಿಂದ ಮತ್ತು ನಮಗೆ ಮೇ ತಿಂಗ್ ಶಿವರಾತ್ರಿ ಆದಾಗಿಂದ ಮತ್ತು ಮೇ ತಿಂಗಳ ತನಕ ಫುಲ್ ಡಿಮ್ಯಾಂಡ್ ಇರುತ್ತೆ.
ಈಗ ಫುಲ್ ಬಿಸಿಲಿದೆ ಅಲ್ವಾ, Lemon ಜ್ಯೂಸ್ ಕೇಳ್ತಾರಾ?
ಅದೇ ಥರ ಈ ಸರಿಯೂ ಇದೆ. ಹಾಂ, ಈಗ ಈಗ ಮೇಯ್ನ್ ಹೋಗೋದಂದರೆ ನಿಂಬೆಹಣ್ಣು ಜ್ಯೂಸೇ ಜಾಸ್ತಿ ಹೋಗೋದು. ನಿಂಬೆಹಣ್ಣು ಸೋಡಾ, ನಿಂಬೆಹಣ್ಣು ಜ್ಯೂಸು.
ಈಗ ನಿಂಬೆಹಣ್ಣು ಏನು ರೇಟ್ ಏನಿದೆ
ನಿಂಬೆಹಣ್ಣು ರೇಟ್ ಪ್ರೆಸೆಂಟ್ ಅದು ಚೆನ್ನಾಗಿರೋ ನಿಂಬೆಹಣ್ಣು ಅಂದರೆ ಎಂಟು ರೂಪಾಯಿಂದ ಹತ್ತು ರೂಪಾಯಿ ಇದೆ ಒಂದು ನಿಂಬೆಹಣ್ಣು.
ಒಂದು? ನೀವೆಲ್ಲ ಅಷ್ಟು ದುಡ್ಡು ಕೊಟ್ಟು ತರ್ತೀರಾ?
ತರ್ತೀವಿ, ನೋಡಿದ್ದೀರಲ್ಲ ನೀವು ನಿಂಬೆಹಣ್ಣು ಎಲ್ಲ ಇಲ್ಲೇ ನೋಡ್ತಾ ಇದ್ದೀರಲ್ಲ, ಆ ನಿಂಬೆಹಣ್ಣೆಲ್ಲ ಅಷ್ಟೇ ರೇಟ್ ಇರುತ್ತೆ ಇವಾಗ.
ಹ್ಞೂ ಹ್ಞೂ.
ಒಟ್ನಲ್ಲಿ ಈ ಬಾರಿ ಅವಧಿಗೂ ಮುನ್ನವೇ ಬಿಸಿಲಿನ ಶಾಖ ದಾಖಲೆಯ ಮಟ್ಟಕ್ಕೆ ಏರಿಕೆಯಾಗ್ತಿದೆ. ಇದರಿಂದ ಜನರಲ್ಲಿ ಆರೋಗ್ಯ ಸಮಸ್ಯೆಗಳು ಉಲ್ಬಣಗೊಳ್ತಿದ್ದು, ವಿಶೇಷವಾಗಿ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು ಇದರಿಂದ ಸಾಕಷ್ಟು ಎಚ್ಚರಿಕೆ ವಹಿಸಬೇಕಿದೆ. ಅತಿಯಾದ ಉಷ್ಣದಿಂದಾಗುವ ತಲೆ ಸುತ್ತು, ವಾಕರಿಕೆ, ಜ್ವರ ಮತ್ತು ನಿರ್ಜಲೀಕರಣದ ಬಗ್ಗೆ ಎಚ್ಚರಿಕೆ ವಹಿಸಬೇಕಿದ್ದು, ಈ ಕುರಿತು ಸರ್ಕಾರ ಕೂಡ ಹಲವಾರು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ.